ನೀರಿಗೆ ಈ ಎರಡು ವಸ್ತುನ ಮಿಕ್ಸ್ ಮಾಡ್ರೆ ಸಾಕು, ನಮ್ಮ ಕೂದಲು ಉದುರ್ತಿದ್ವು ಅನ್ನೋದು ಮರೆತು ಹೋಗ್ತೀರಿ ನೀವು. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ನೀವು ಯಾವ ಶಾಂಪು ಚೇಂಜ್ ಮಾಡೋದು ಬೇಡ, ಯಾವ ಆಯಿಲ್ ಹಚ್ಚೋದು ಬೇಡ, ನಿಮ್ಮ ಕೂದಲು ಉದುರಾತಾವ, ಏನು ಮಾಡೋದು, ಡಿಪ್ರೆಷನ್ ಆಗಿಬಿಟ್ಟದ ಅಂತ ಅನ್ನೋರಿಗೆ ಸೊ ಇದು ಸೂಪರ್ ಆಗಿರುವಂಥ ಒಂದು ಹೇಳಿ ಮಾಡಿಸೋಂಥ ಒಳ್ಳೆ ಮನೆ ಮದ್ದು. ನಾವು ಹೊರಗಡೆ ಎಲ್ಲಾದ್ರೂ ಹೋದಾಗ ಈ ಥರ ಉದ್ದ ಕೂದಲು ನೋಡಿಬಿಟ್ವಪ್ಪ ಅಂತಂದ್ರೆ ನಮಗೆ ಭಾಳ ಆಸೆ ಆಗುತ್ತೆ, ನಾವು ಉದ್ದ ಕೂದಲು ಹೊಂದಬೇಕು ಅಂತೇಳಿ. ಯಾಕಂದರೆ ಕೇಶರಾಶಿನ ಹೆಣ್ಣು ಮಕ್ಕಳಿಗೆ ಆಭರಣ ರೀ. ನೀವು ಎಷ್ಟು ಕೋಟಿ ಲಕ್ಷ ಕೊಟ್ಟು ನೀವು ಆಭರಣ ತೊಗೊಂಡ್ರು ಸಹಿತ ಈ ಒಂದು ಕೇಶರಾಶಿ ಆಭರಣ ಮುಂದೆ ಆ ಆಭರಣ ಫೇಲ್ ರೀ. ಸೊ ಹೀಗಾಗಿ ಈ ಒಂದು ರೆಮಿಡಿನ ತೊಗೊಂಡು ಬಂದೀನಿ. ಇವತ್ತಿನ ಒಂದು ರೆಮಿಡಿ ಎಷ್ಟೆಲ್ಲ ಪ್ರಯೋಜನ ಅದ ರೀ ಖರೇನ, ಭಾಳ ಅಂದ್ರೆ ಭಾಳ ಸೂಪರಾಗಿರುವಂಥ ಮ್ಯಾಜಿಕ್ ರೀ ನಿಮ್ಮ ಕೂದಲಿಗೆ. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ತೆಳ್ಳಗದಾವ, ಆಮೇಲೆ ಪೂರ ತಲೆ ಒಳಗೆಲ್ಲ ಹಿಂಗೆ ಲೈನ್ ಲೈನ್ ಕಾಣ್ಸಾಕತ್ತಾವ, ಎಷ್ಟೇ ಒಂದು ಸಮಸ್ಯೆ ಇರಲಿ ರೀ, ಜಸ್ಟ್ ಈ ನೀರನ್ನು ನೀವು ಆ್ಯಡ್ ಮಾಡಿರಿ ಸಾಕು, ಸೂಪರಾಗಿರುವಂಥ ರಿಸಲ್ಟ್ ಹೂವಾರ್ತೀರಿ ನೀವು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ರೀ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಈ ಥರ ಇರೋ ಕೂದಲು ಇದನ್ನು ಹಚ್ಚಿದ ಮೇಲೆ ಆಫ್ಟರ್ ರೀ, ಇದು ಹಚ್ಚಿದ ಮೇಲೆ ಯಾವ ಥರ ನಿಮಗೆ ಬೌನ್ಸಿ ಬೌನ್ಸಿ ಆಗುತ್ತೆ, ನಿಮ್ಮ ಕಣ್ಣನ್ನು ನೀವು ನಂಬೋಕ್ಕಾಗಂಗಿಲ್ಲ. ಇಷ್ಟು ಜಲ್ದಿನ ಬೇಬಿ ಹೇರ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ನಡೀರಿ ಫಟಾಫಟ್ ಅಂತ ಅದೇನಪ್ಪ ಅಂತ ನೋಡ್ಕೊಂಡು ಬಂದ್ಬಿಡೋನು, ಲೇಟ್ ಮಾಡೋದು ಬೇಡ. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಸೊ ನಾ ಇಲ್ಲಿ ಮೊದಲೇ ಬಂದುಬಿಟ್ಟು ಧನಿಯಾ ಬೀಜ ಅಂದ್ರೆ ಇದು ಕೊತ್ತಂಬರಿ ಕಾಳು ರೀ. ಇದೇನಪ್ಪ ಕೊತ್ತಂಬರಿ ಕಾಳು ತಲೆಗೆ ಹಚ್ತಾರ ಅಂತ ಯೋಚನೆ ಮಾಡ್ಲಿಕ್ಕತ್ರಿ. ಎಸ್, ಅಫ್ಕೋರ್ಸ್ ಹಚ್ತಾರೆ. ಇದ್ರದ್ದು ಮ್ಯಾಜಿಕ್ ಅಷ್ಟೊಂದು ಪವರ್ ಅದ ರೀ. ಅಂದರೆ ಇದ್ರದ್ದು ಒಂದು ಅಷ್ಟು ಪವರ್ ಅದ ರೀ, ಇದು ಮ್ಯಾಜಿಕ್ ಮಾಡುತ್ತೆ ನಿಮ್ಮ ಕೂದಲಿಗೆ, ಗೊತ್ತಿರೋದಿಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಕೊನೆವರೆಗೂ, ಅಂದ್ರೆ ನಿಮ್ಮ ಸಾಯೋ ತನಕನೂ ನೀವು ಇದನ್ನೇ ಯೂಸ್ ಮಾಡ್ತೀರಿ ನಿಮ್ಮ ಕೂದಲಿಗೆ. ಅಷ್ಟೊಂದು ಒಳ್ಳೆ ಮ್ಯಾಜಿಕ್ ಅಂತ ಹೇಳ್ಬೋದು. ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಬ್ಯಾಡ್ರಿ, ಇಲ್ಲೇ ನೀವು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಹಚ್ಚೋದು ಬೇಡ. ಅಷ್ಟೊಂದು ಒಳ್ಳೆ ಒಂದು ಮನೆ ಮದ್ದು. ಯಾಕೆ ಇಷ್ಟೆಲ್ಲ ಹೇಳಿಕತ್ತೇನೆಂದರೆ ಇದು ಇರೋದು ಹಂಗೆ ರೀ, ಮ್ಯಾಜಿಕ್ ಐತ್ರಿ ಇದ್ರೊಳಗೆ. ಸೊ ಅದಕ್ಕೆ ನಾ ಇಲ್ಲಿ ಇದನ್ನು ಇಷ್ಟೆಲ್ಲ ಹೇಳಬೇಕಾಗುತ್ತೆ ನಿಮಗೆ. ನಾ ಇಲ್ಲಿ ಏನದು ಧನಿಯಾ ಬೀಜ ತೊಗೊಂಡೇನಿ, ಅಂದ್ರೆ ಕೊತ್ತಂಬರಿ ಕಾಳು. ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ರಿ. ನಾ ಇಲ್ಲಿ ಎಲ್ಲ ನಿಮಗೆ ಎಷ್ಟು ರೇಷು ತೊಗೊಂಡೆ ಅಂತ ಹೇಳ್ಕೊತ ಹೋಗ್ತೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಕ್ಕಿ ಏನ್ಸಿಯೆಂಟ್ ಕಾಲದಿಂದ ನಡ್ಕೊಂಡು ಬಂದಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ಈ ಜಾಪ್ನೀಸ, ಕೊರಿಯನ್ಸ ಇವರೆಲ್ಲ ತಮ್ಮ ಸ್ಕಿನ್ನಿಗೆ ಆಮೇಲೆ ತಮ್ಮ ಕೂದಲಕ್ಕೆಲ್ಲ ಈ ಅಕ್ಕಿನ ಯೂಸ್ ಮಾಡ್ತಾರೆ, ವೆರೈಟಿ ವೆರೈಟಿಯಾಗಿ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಥರ ಇದನ್ನು ಯೂಸ್ ಮಾಡ್ತಾರೆ. ಸೊ ಅವ್ರದ್ದು ಸ್ಕಿನ್ ನೋಡಿರಿ, ಅವ್ರದ್ದು ಹೇರ್ಸ್ ನೋಡಿರಿ, ಎಷ್ಟು ದಪ್ಪ ಇರ್ತಾವೆ, ಉದ್ದ ಇರ್ತಾವೆ. ಈ ಥರ ಸಿಂಧಿ ಜನ ಆ ಕಡೆ ಎಲ್ಲ ನೋಡಿರಿ ಎಷ್ಟು ದಪ್ಪ ಇರ್ತಾವೆ ಅವ್ರ ಕೂದಲು. ಆಮೇಲೆ ಚಮಕ್ ಅಂದ್ರೆ ಒಂಥರ ಶೈನಿಂಗ್ ಇರ್ತಾವೆ. ಆಮೇಲೆ ಸ್ಕಿನ್ ಆಗಲಿ ಹೇರ್ಸ್ ಆಗಲಿ, ಯಾಕೆ ಮತ್ತೆ ಮತ್ತೆ ಹೇಳಲಿಕತ್ತೇನಂದ್ರೆ ಇದೊಂದು ಮ್ಯಾಜಿಕ್ ರೀ. ಸೊ ಹಾಗಾಗಿ ಇಲ್ಲಿ ನಾನು ಅಕ್ಕಿ ತೊಗೊಂಡೀನಿ. ಯಾವ ಬ್ರ್ಯಾಂಡ್ ಬೇಕಾ ಅಕ್ಕಿ ತೊಗೋರಿ, ಯಾವ್ದು ಥರ ಬೇಕಾ ಅಕ್ಕಿ ತೊಗೋರಿ, ರಾಷನ್ ಅಕ್ಕಿ ತೊಗೋರಿ, ಬಾಸುಮತಿ ಯಾವ್ದು ಬೇಕಾದ್ರಿ. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲ್ಲಿ ಮೆಂತೆ ಕಾಳು. ವಾರೆ ವಾ, ಈ ಮೆಂತೆ ಕಾಳು ಬರೀ ಜಸ್ಟ್ ಟೋನರ್ ಯೂಸ್ ಮಾಡಿದರೂ ನಿಮ್ಮ ಕೂದಲು ಇಷ್ಟೊಂದು ಸಖತ್ತಾಗಿ ಬೌನ್ಸಿ ಬೌನ್ಸಿಯಾಗಿ ಆಮೇಲೆ ಹೊಳಪಾಗುತ್ತೆ ರೀ. ಆಮೇಲೆ ನಿಮ್ಮ ಕೂದಲು ಉದುರೋದು ಜಲ್ದಿನೇ ನಿಲ್ಲಿಸುತ್ತೆ. ನಿಮ್ಮ ಕೂದಲು ಎಷ್ಟೇ ಡ್ಯಾಮೇಜ್ ಆಗಿರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ನಿಮ್ಮ ಕೂದಲು ಎಷ್ಟೇ ಡ್ರೈ ಆಗಿರಲಿ, ಅದನ್ನೆಲ್ಲ ನೀಟಾಗಿ ಕ್ಲೀನಾಗಿ ಮಾಡಿ ನಿಮ್ಮ ಕೂದಲನ್ನು ಎಷ್ಟೊಂದು ಹೊಳಪಾಗಿ, ನಿಮ್ಮ ಕೂದಲನ್ನು ಬೌನ್ಸಿ ಬೌನ್ಸಿಯಾಗಿ ದಪ್ಪ ಮಾಡುವಂಥ ಕೆಲಸ ಮಾಡುತ್ತೆ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಆಲ್ರೆಡಿ ನಾ ಇದ್ರ ಪ್ಯಾಕು ಟೋನರ್ ಎಲ್ಲ ಶೇರ್ ಮಾಡೀನಿ, ಹೋಗಿ ಯೂಸ್ ಮಾಡ್ಕೊರಿ, ಗ್ರ್ಯಾಬ್ ಮಾಡ್ಕೊರಿ ಫಟಾಫಟ್ ಅಂತ. ನಿಮ್ಮ ದುಡ್ಡನ್ನು ಉಳಿಸ್ಕೊರಿ, ನಿಮ್ಮ ಸ್ಟೈಲ್ನ ಹ್ಯಾಪಿಯಾಗಿ ಅಂದರೆ ಎಂಜಾಯ್ಮೆಂಟಾಗಿ ಮಾಡಿರಿ. ಒಂಥರ ನಿಮ್ಮ ಸ್ಟೈಲನ್ನು ಹೆಲ್ದಿಯಾಗಿ ಮಾಡ್ಕೊಳ್ರಿ, ಯಾವುದೇ ದುಡ್ಡು ಖರ್ಚು ಮಾಡ್ಲಾರ್ದನೆ, ಯಾವುದೇ ಒಂದು ಏನಪ್ಪ ಅದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಯೂಸ್ ಮಾಡ್ದೇನೆ ನಿಮ್ಮ ಒಂದು ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೋಬೋದು ರೀ ನೀವು. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಅಷ್ಟೊಂದು ಸೂಪರಾಗಿರುವಂಥ ರೆಮಿಡೀಸ್ ಇದಾವೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ ಬೀಜ, ಇದಕ್ಕೆ ಕಲೋಂಜಿ ಅಂತ ಹೇಳ್ತಾರೆ, ಕಪ್ಪು ಜೀರಿಗೆ ಅಂತ ಹೇಳ್ತಾರೆ. ಇದು ನೋಡೋಕೆ ಹೆಂಗಿರುತ್ತಪ್ಪ ಅಂತಂದರೆ ಇದು ಬ್ಲ್ಯಾಕ್ ಕಲರಿಂದ ತೀಲ್ ಏನ್ರಿ ಅದು ಎಳ್ಳು ಇರುತ್ತೆ ನೋಡಿರಿ, ಕರಿ ಎಳ್ಳು, ಆ ಥರನೇ ಇರುತ್ತೆ ಸೇಮ. ಇದೇ ನಿಮಗೆ ಆಯುರ್ವೇದಿಕ್ ಅಂಗಡಿ ಒಳಗೆ ಸಿಗುತ್ತೆ. ಬಟ್ ಇದು ಮಾತ್ರ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ನಮ್ಮ ಕೂದ್ಲಕ್ಕೆ, ನಿಮ್ಮ ಕೂದಲದ ಬುಡಾನ ಗಟ್ಟಿಗೊಳಿಸುತ್ತೆ ಮೇನ್. ಆಮೇಲೆ ಇದ್ರಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಸೂಪರಾಗಿರುವಂಥ ಮ್ಯಾಜಿಕ್ ಮಾಡ್ತಾವ್ರಿ. ಸೊ ಇದನ್ನು ಯಾವುದನ್ನು ಇಲ್ಲಿ ನೀವು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ, ಮ್ಯಾಜಿಕ್ ಅಂತ ಹೇಳ್ಬೋದು ರೀ ಇದಕ್ಕೆ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಇದು, ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಕೂಡ ಹೌದು. ನಾನಿಲ್ಲಿ ಫಸ್ಟ್ ಬಂದುಬಿಟ್ಟು ಒಂದು ಪಾತ್ರೆ ತೊಗೊಂಡಿನಿ, ಅದಕ್ಕೆ 1ರಿಂದ 1.5 ಗ್ಲಾಸ್ ನೀರು ಹಾಕೀನಿ ರೀ. ನಾವು 1.5 ಗ್ಲಾಸ್ ನೀರು ಯಾಕೆ ಹಾಕೇನಪ್ಪ ಅಂದರೆ ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಗಟ್ಟಿ ಪದಾರ್ಥ ಅದಾವೆ ರೀ. ಇಲ್ಲಪ್ಪ ನೀವು ಒಂದೇ ಗ್ಲಾಸ್ನಾಗ ನಾವು ನೀರು ಕುದಿಸ್ತೀವಿ, ಜಲ್ದಿನೇ ಆಗ್ಬೇಕು ನಮಗೆ ಅನ್ನೋರಿದ್ರೆ 1.5 ಗ್ಲಾಸನ್ನ ತೊಗೋರಿ. ಬಟ್ ಜಲ್ದಿನೇ ಆಗ್ಬೇಕು ಅನ್ನೋರಿದ್ರೆ ಇವನ್ನ ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ಅದಾವಲ್ಲ ಇವನ್ನ ರಾತ್ರಿನೇ ಎಲ್ಲ ನೆನೆ ಹಾಕಿ ಇಟ್ಕೋಬೇಕಾಗುತ್ತೆ ರೀ. ಜಲ್ದಿನ ಆಗಬೇಕು, ನಮ್ಮ ಹತ್ರ ಟೈಮ್ ಇಲ್ಲ ಅನ್ನೋರು, ಇಲ್ಲ ಪರವಾಗಿಲ್ಲ ನಾವು ಆರಾಮಾಗಿ ಮಾಡ್ತೀವಿ ಅನ್ನೋರಿದ್ರೆ ನೀವು ಆಗಿಂದಾಗನೂ ಇದನ್ನ ಯೂಸ್ ಮಾಡ್ಬೋದು. ನಾ ಇಲ್ಲಿ ಎಲ್ಲನೂ ಒಂದೊಂದು ಸ್ಪೂನ್ ತೊಗೊಂಡೀನಿ. ಅಂದ್ರೆ ರೈಸ್ ಅಂದರೆ ಅಕ್ಕಿ, ಮೆಂತ್ಯಕಾಳು, ಆಮೇಲೆ ಕಲೋಂಜಿ ಅಂತ ಹೇಳಿದ್ವಿ ಅಂದರೆ ಈರುಳ್ಳಿ ಬೀಜ, ಆಮೇಲೆ ಧನಿಯಾ ಕಾಳು, ಇಷ್ಟೂ ಒಂದೊಂದು ಸ್ಪೂನ್ ತೊಗೊಂಡೀನಿ ರೀ ನಾ ಇಲ್ಲಿ. ನೀವು ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ಬೋದು. ಇವೆಲ್ಲಾನು ಚಲೋತ್ತಾಗಿ ಮಿಕ್ಸ್ ಮಾಡ್ಕೊರಿ. ಬರೀ ಇದು ಅಷ್ಟೇ ಅಲ್ಲ, ನೀವು ಸ್ಕಿಪ್ ಮಾಡಿ ಹೋಗಿಬಿಟ್ರಿ ಅಂದರೆ ನೀವು ಯೂಸ್ ಇಲ್ಲ, ಇಲ್ಲಿ ತನಕ ನೋಡಿ ಯೂಸ್ ಇಲ್ಲ ರೀ ನೀವು. ಸೊ ಹಾಗಾಗಿ ಅರ್ಧಾನ ಇಲ್ಲಿ ನೋಡ್ಲಿಕ್ಕೆ ಹೋಗ್ಬೇಡಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಅಂದರೆ ಇದ್ರೊಳಗೆ ಇನ್ನೂ ಏನಾದರೂ ಮಿಕ್ಸ್ ಮಾಡಿ ಅಂತ ಗೊತ್ತಾಗಬೇಕಲ್ಲ, ನಿಮ್ಗೆ ಬೆಟರ್ ರಿಸಲ್ಟ್ ಸಿಗಬೇಕಲ್ಲ. ಸಿಗಬೇಕಂದ್ರೆ ನೀವು ಪೂರ್ತಿ ವಿಡಿಯೋ ನೋಡ್ಬೇಕು. ಅರ್ಧಂಬರ್ಧ ವಿಡಿಯೋ ನೋಡಿ ಅಕ್ಕ ನಮಗೆ ಸಿಕ್ಕಿಲ್ಲ ಹಾಗೆ ಹೀಗೆ ಅಂದರೆ ಇಲ್ಲಿ ಯಾರು ಏನೂ ಮಾಡೋಕ್ಕೆ ಬರಂಗಿಲ್ಲ ರೀ. ಒಂದು ವೇಳೆ ನಿಮಗೆ ತಿಳಿಲಿಲ್ಲಪ್ಪ ಅಂತಂದ್ರೆ ನೀವು ಕಮೆಂಟ್ಸ್ ಕೂಡ ಹಾಕ್ಬೋದು, ನಿಮಗೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಎಷ್ಟೋ ಜನರ ಸಮಸ್ಯೆ ನಿವಾರಣೆ ಆಗಿದೆ ರೀ ಈ ಒಂದು ಚಾನಲ್ ಮೂಲಕ. ಹೋಗಿ ನೀವು ಫೀಡ್ಬ್ಯಾಕ್ನ ನೋಡಿರಿ, ಕಮೆಂಟ್ಸ್ ನೋಡಿರಿ, ಆಮೇಲೆ ಬಂದು ನೀವು ಇಲ್ಲಿ ಹೇಳಬಹುದು. ಸೊ ಜಸ್ಟ್ ವಾರದಲ್ಲಿ 1ರಿಂದ 2 ಸರಿ 3 ಸರಿ ಯೂಸ್ ಮಾಡಿರಿ. ಬೆಟರ್ ರಿಸಲ್ಟ್ ಬೇಕಂತಂದ್ರೆ, ಸಖತ್ತಾಗಿರುವಂಥ ರಿಸಲ್ಟ್ ಬೇಕಪ್ಪ ಅಂತಂದ್ರೆ ನೀವು ಇದನ್ನು ಯೂಸ್ ಮಾಡಲೇಬೇಕು. ಸೊ ಇದನ್ನು ಒಲೆ ಮೇಲೆ ಇಟ್ಟ ಮೇಲೆ ನಾ ಇಲ್ಲಿ ಏನು ತೊಗೊಂಡೇನಪ್ಪ ಅಂತಂದ್ರೆ ಪೆಪ್ಪರ್ ಕಾಳು ರೀ ಇವು, ಅಂದ್ರೆ ಮೆಣಸಿನ ಕಾಳು 3ರಿಂದ 4 ಮೆಣಸಿನ ಕಾಳು ತೊಗೊಂಡೀನಿ. ಇದೇನಪ್ಪ ಮೆಣಸಿನ ಕಾಳು ಉರಿಯೋದಿಲ್ಲ ಅಂತ ಯೋಚನೆ ಮಾಡ್ಲಿಕತ್ತೀರಿ, ಉರಿಯೋದಿಲ್ಲ ರೀ. ಸೊ ಹೋಗಿ ನೀವು ಯೂಸ್ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ ಇದ್ರ ಬೆನಿಫಿಟ್ಸ್ ಎಷ್ಟೈತಂತ. ಇದು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಿ ಮಾಡುತ್ತೆ ರೀ, ಚಲೋತ್ನಾಗ ಮಾಡುತ್ತೆ. ಆಮೇಲೆ ಇಚ್ಚಿನೆಸ್ ಈ ಥರ, ಆಮೇಲೆ ಡ್ಯಾಂಡ್ರಫ್ ಅದೆಲ್ಲ ಇದ್ರೆ ಅದನ್ನೆಲ್ಲ ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ. ಆಮೇಲೆ ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತಾರಲ್ಲ, ಅದನ್ನು ತೆಗೆದು ಹಾಕ್ತಂದ್ರೆ ಆಟೋಮೆಟಿಕ್ ನಮ್ಮ ಕೂದಲು ಉದುರೋದು ನಿಲ್ಲುತ್ತೆ. ಆಮೇಲೆ ನಮ್ಮ ಕೂದಲು ತಿಕ್ಕಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಈಗ ನಮ್ಮ ಕೂದಲು ಉದ್ದ ಇರ್ತಾವೆ, ತೆಳ್ಳಗೆ ಇರ್ತಾವೆ, ದಪ್ಪ ಇರೋದಿಲ್ಲ. ಅದೇನೋ ಅಂತಿರ್ತಾರಲ್ಲ ರೀ, ಏನಪ್ಪ ನಾಯಿ ಕೂದಲು ಇದ್ದಂಗೆ ಅದಾವಂತ, ಈ ಥರ ಎಲ್ಲ ಅಸಹ್ಯ ಅಸಹ್ಯ ಮಾಡಿ ಮಾತಾಡ್ತಿರ್ತಾರೆ. ನೋಡಿರಿ ನೀವು, ಹಳ್ಳಿ ಒಳಗೆಲ್ಲ ಉದ್ದ ಇರ್ತಾವೆ ಬಟ್ ದಪ್ಪ ಇರೋದಿಲ್ಲ. ಈ ಥರ ಇದನ್ನು ಯೂಸ್ ಮಾಡಿರಿ, ಅವ್ರಿಗೆ ಹೇಳ್ರಿ, ಅವಾಗ ಗೊತ್ತಾಗುತ್ತೆ ನಿಮ್ಮ ಕೂದಲು ಹೆಂಗಾಯ್ತು ಅಂಥೇಳಿ. ಹೌದಲ್ರಿ? ನಿಜವಾಗ್ಲೂ ನನಗೇನು ಹೇಳ್ಬೇಕಂತ ಅರ್ಥ ಆಗ್ಲಿತ್ತಿಲ್ಲ, ಯಾಕಂದ್ರೆ ಅಷ್ಟೊಂದು ಮ್ಯಾಜಿಕ್ ಅದ ರೀ ಇದು. ಸೊ ಇದನ್ನು 7ರಿಂದ 8 ನಿಮಿಷ, ಜಾಸ್ತಿ ಅಂದ್ರೆ 10 ನಿಮಿಷನೂ ಕುದಿಸ್ಕೋಬೋದು ನೀವು, ಸೂಪರಾಗಿರುತ್ತೆ. ಚಲೋ ಹೊತ್ನ್ಯಾಗ ಬಾಯಿ ಮುಚ್ಚಳ ಮುಚ್ಕೊಂಡು ಚಲೋ ಹೊತ್ನ್ಯಾಗ ಕುದಿಸ್ಕೊಳ್ರಿ ಇದನ್ನು. ನೀವು ಎಷ್ಟು ಚಂದ ಕುದಿಸ್ಕೋತೀರಿ ಅದ್ರದ್ದು ಒಂದು ಬೆನಿಫಿಟ್ಸ್ ಆ ನೀರೊಳಗೆ ಹೋಯ್ತಪ್ಪ, ಅದ್ರದ್ದೊಂದು ಒಳ್ಳೆ ಗುಣ ನೀರೊಳಗೆ ಹೋಯಿತು ಅಂತಂದ್ರೆ ನಿಮಗೆ ಬೆಟರ್ ರಿಸಲ್ಟ್ ಸಿಗೋದನ್ನು ಯಾರಿಂದನೂ ತಡೆಯೋಕೆ ಆಗೋಲ್ಲ ರೀ. ಇದನ್ನು ಬಂದ್ ಮಾಡೇನ್ರಿ ನಾ ಒಂದು 10ರಿಂದ 12 ನಿಮಿಷ ಆದಿಂದ. ಇದನ್ನು ನೀವು ಮತ್ತೆ ಮರು ಉಪಯೋಗ ಅಂತ ಹೇಳ್ತೇವೆ ನಾವು, ಅಂದ್ರೆ ಮತ್ತೊಂದು ಸಾರಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಸೋಸ್ಕೊಳ್ರಿ, ಸೋಸ್ಕೊಂಡು ಒಂದು ಸ್ಪ್ರೇ ಬಾಟಲ್ ಒಳಗೆ ಹಾಕೋರಿ. ಇದನ್ನು ಒಂದು ದಿನಕ್ಕೆ ಒಂದು ಸರಿನೂ ಯೂಸ್ ಮಾಡ್ಬೋದು ನೀವು, ಅಥವಾ ವಾರದಲ್ಲಿ ಒಂದು 3ರಿಂದ 4 ಸರಿನೂ ಯೂಸ್ ಮಾಡ್ಬೋದು. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ, ಯಾಕಂದರೆ ಇದ್ರೊಳಗೆ ಯಾವುದೇ ಪ್ರಿಸರ್ವೇಟಿವ್ನು ಆ್ಯಡ್ ಮಾಡಿಲ್ಲ, ಎಲ್ಲ ಒರಿಜಿನಲ್ ಅದ ರೀ, ಯಾವುದೇ ಕೆಮಿಕಲ್ ಇಲ್ಲ ಇದ್ರೊಳಗೆ. ಸೊ ಹಂಗಾಗಿ ಕೆಡುತ್ತಿದು. ಸೊ ಹಾಗಾಗಿ ಫ್ರಿಜ್ ಒಳಗೆ ಇಡ್ರಿ. ಇಲ್ಲಪ್ಪ ಫ್ರಿಜ್ ಇಲ್ಲ ಅನ್ನೋರು ಒಂದು 2ರಿಂದ 3 ದಿನದ ಮಟ್ಟಿಗೆ ನೀವು ಹೊರಗೆ ಇಡ್ಬೋದು, ನಡೀತದೆ. ಸೊ ಇದನ್ನು ಹಚ್ಕೊಂಡು ನೀವು ಶಾಂಪೂ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವಾಗ ಶಾಂಪೂ ಮಾಡ್ಬೇಕು ಅನಿಸುತ್ತೋ ಅವಾಗ
ನೀವು ಮಾಡ್ಬೋದು. ಇದನ್ನ ಹಚ್ಕೊಂಡು ಆಫೀಸ್ ಎಲ್ಲ ಒಂದು ಫಂಕ್ಷನ್ ಎಲ್ಲ ಅಟೆಂಡ್ ಮಾಡ್ಬೋದು ರೀ, ಯಾವುದೇ ತೊಂದರೆ ಇಲ್ಲ. ಇಲ್ಲಪ್ಪ ನಮ್ಮ ಹತ್ರ ಟೈಮ್ ಇಲ್ಲ ಇದನ್ನೆಲ್ಲ ಹಚ್ಕೊಂಡು ಕುಂದ್ರಾಕ ನಮಗೆ ಒಂದು ತಾಸುಗಟ್ಟಲೆ ಹಂಗದು ಯಾವ ಯೋಚನೆನೇ ಇಲ್ಲ ರೀ. ಜಸ್ಟ್ ಸ್ಪ್ರೇ ಮಾಡ್ಕೊಳ್ರಿ, ಜಸ್ಟ್ ಒಂದು 5 ನಿಮಿಷ ಬಿಡಿರಿ ಓಪನ್ ಆಗಿ ಹೇರ್ಸನ್ನು ಸಖತ್ತಾಗಿಂತ ರಿಸಲ್ಟ್ ಆಗಲಿ ಒಣಗುತ್ತಾ. ಆಮೇಲೆ ನಿಮ್ಮ ಕೂದಲು ಬೌನ್ಸಿ ಬೌನ್ಸಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ, ನೀವು ಯಾವುದು ಸ್ನಾನ ಮಾಡ್ದೇನೆ. ಸೊ ಸೂಪರಾಗಿರುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಮಸ್ಕಾರ, ಜೈ ಹಿಂದ್.